ಪ್ರಿಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿ ಪದ್ಯ ಎರಡು ವಚನಗಳು. ಈ ವಚನದಲ್ಲಿ ಬರ್ತಕ್ಕಂಥ ಬಸವಣ್ಣನವರ ಮತ್ತು ಉರಿಲಿಂಗ ಪೆದ್ದಿಯವರ ವಚನಗಳಲ್ಲಿ ಬರ್ತಕ್ಕಂಥ ಪ್ರಮುಖ ಪ್ರಶ್ನೆಗಳು, ಸಾಮಾನ್ಯವಾಗಿ ಪರೀಕ್ಷೆಗೆ ಕೇಳ್ತಕ್ಕಂಥ ಪ್ರಮುಖ ಪ್ರಶ್ನೆಗಳನ್ನು ನಾವಿಲ್ಲಿ ನೋಡೋಣ. ಮೊದಲನೆಯದಾಗಿ ಬಸವಣ್ಣನವರ ವಚನಗಳಿಂದ ಕೇಳ್ತಕ್ಕಂಥ ಪ್ರಮುಖ ಪ್ರಶ್ನೆಗಳು ಯಾವುದೇ ಅಂತ ನೋಡೋಣ. ಮೊದಲನೆಯದಾಗಿ ಒಂದು ಅಂಕದ ಅಂದರೆ ಒಂದು ಅಂಕದ ಪ್ರಮುಖ ಪ್ರಶ್ನೆಗಳನ್ನು ನಾವಿಲ್ಲಿ ನೋಡೋಣ. ಮೊದಲನೆಯದಾಗಿ ತನು ಯಾವಾಗ ಕರಗಬೇಕು? ಎರಡನೇ ಪ್ರಶ್ನೆ, ಶಿವಪದವನ್ನು ಅರಿಯದಿದ್ದರೇನಾಗುವುದು? ಮೂರನೆಯ ಪ್ರಶ್ನೆ, ಬಸವಣ್ಣನವರ ಅಂಕಿತನಾಮ ಯಾವುದು? ಈ ಮೂರು ಪ್ರಶ್ನೆಗಳಲ್ಲಿ ಕಡ್ಡಾಯವಾಗಿ ಯಾವುದಾದ್ರೂ ಒಂದು ಪ್ರಶ್ನೆಯನ್ನು ಕೇಳ್ತಕ್ಕಂಥ ಒಂದು ಸಾಧ್ಯತೆಗಳು ತುಂಬ ಇರುತ್ತೆ. ಸೊ ಈ ಮೂರು ಪ್ರಶ್ನೆಗಳನ್ನು ನೀವು ನೋಡ್ಕೊಬೇಕಾಗುತ್ತೆ. ಹಾಗೆ ಎರಡು ಅಂಕದ ಪ್ರಶ್ನೆಗಳು ಬಂದಂಥ ಸಮಯದಲ್ಲಿ ಎರಡು ಅಂಕದ ಪ್ರಶ್ನೆಗಳಲ್ಲಿ ಪ್ರಮುಖವಾಗಿ ಯಾವ ಪ್ರಶ್ನೆಯನ್ನು ಕೇಳ್ಬೋದು ಅನ್ನೋದಾದರೆ, ಮೊದಲನೆಯದಾಗಿ ಮೊದಲನೇ ಪ್ರಶ್ನೆ, ಶಿವಪದವನ್ನರಿಯದಿದ್ದವನು ಹೇಗೆ ವಿಡಂಬ ವಿಡಂಬಿಸಲಾಗಿದೆ ಅನ್ನೋದನ್ನು ಕೇಳ್ತಾರೆ. ಹಾಗೆ ಯಾವ ಗುಣಗಳಿಲ್ಲದವನು ಡಾಂಬಿಕನೆನಿಸುತ್ತಾನೆ? ಇದು ಎರಡನೆಯ ಪ್ರಶ್ನೆ ಆಗಿರುತ್ತೆ. ಈ ಎರಡೂ ಪ್ರಶ್ನೆಗಳಲ್ಲಿ ಒಂದನ್ನು ಕಡ್ಡಾಯವಾಗಿ ನಿಮಗೆ ಕೇಳ್ತಕ್ಕಂಥದ್ದು ಪ್ರಮುಖವಾದ ಪ್ರಶ್ನೆಗಳ ಪ್ರಶ್ನೆ ಆಗಿರುತ್ತದೆ. ಹಾಗೆ ನಾಲ್ಕು ಅಂಕದ ಪ್ರಶ್ನೆಗಳನ್ನು ನಾವು ನೋಡೋದಾದರೆ, ಮೊದಲನೆಯದಾಗಿ ನಾಲ್ಕು ಅಂಕದ ಪ್ರಶ್ನೆಗಳಲ್ಲಿ ಈ ಸಾಮಾನ್ಯವಾಗಿ ಪರೀಕ್ಷೆಯಲ್ಲಿ ಕೇಳ್ತಕ್ಕಂಥ ಪ್ರಶ್ನೆ ಇದು, ಬಸವಣ್ಣನವರ ಪ್ರಕಾರ ನೈಜ ಭಕ್ತಿಯ ಲಕ್ಷಣಗಳು ಯಾವುವು? ಈ ಪ್ರಶ್ನೆಯನ್ನು ಸಾಮಾನ್ಯವಾಗಿ ಕೇಳ್ತಾ ಇರ್ತಾರೆ. ಹಾಗೆ ಎರಡನೆಯದಾಗಿ ಕ್ವಶನ್ನು, ಶಿವಪದವನ್ನರಿಯದವನ ಭಕ್ತಿ ನಿರರ್ಥಕವೆಂಬುದನ್ನು ಬಸವಣ್ಣ ಯಾವ ಯಾವ ಉದಾಹರಣೆಗಳ ಮೂಲಕ ವಿವರಿಸಿದ್ದಾರೆ? ಇದನ್ನು ಸಾಮಾನ್ಯವಾಗಿ ಕಡ್ಡಾಯವಾಗಿ ಕೇಳ್ತಕ್ಕಂಥ ಒಂದು ಪ್ರಶ್ನೆ ನಾಲ್ಕು ಅಂಕದ ಪ್ರಶ್ನೆಗಳಲ್ಲಿ. ಹಾಗೆ ಸಂದರ್ಭ ಬಂದಂಥ ಸಮಯದಲ್ಲಿ ಸಂದರ್ಭದಲ್ಲಿ ಕೇಳ್ತಕ್ಕಂಥ ಒಂದು ಪ್ರಮುಖ ಪ್ರಶ್ನೆ ಅಂದಾಗ, ಅರ್ಧ ರೇಖೆ ಇದ್ದಲ್ಲಿ ಫಲವೇನು, ಆಯುಷು ರೇಖೆ ಇಲ್ಲದನಕ, ಈ ಪ್ರಶ್ನೆಯನ್ನು ಕೇಳ್ತಕ್ಕಂಥ. ಹಾಗೆ ಎರಡನೇ ಪ್ರಶ್ನೆ, ಮರ್ಕಟನ ಕೈಯಲ್ಲಿ ಮಾಣಿಕ್ಯವಿದ್ದು ಫಲವೇನು? ಮೂರನೆಯ ಪ್ರಶ್ನೆ, ಧರೆಹತ್ತಿ ಉರಿದಡೆ ನಿಲ್ಲಲು ಬಾರದು. ಈ ಮೂರು ಪ್ರಶ್ನೆಗಳಲ್ಲಿ ಒಂದನ್ನು ಕಡ್ಡಾಯವಾಗಿ ಕೇಳ್ತ ಎರಡನ್ನು ಕಡ್ಡಾಯವಾಗಿ ಕೇಳ್ತಕ್ಕಂಥ ಪ್ರಮುಖ ಪ್ರಶ್ನೆ ಆಗಿರುತ್ತೆ. ಹಾಗೆ ನೆಕ್ಸ್ಟ್ ವಚನಗಾರರಾದಂತಹ ಉರಿಲಿಂಗ ಪೆದ್ದಿಯವರ ವಚನಗಳಲ್ಲಿ ಯಾವ ಪ್ರಮುಖವಾದ ಪ್ರಶ್ನೆಗಳನ್ನು ನಾವು ನೋಡ್ಬೋದು ಒಂದು ಅಂಕದಲ್ಲಿ, ಎರಡು ಅಂಕದಲ್ಲಿ ಮತ್ತು ನಾಲ್ಕು ಅಂಕಗಳಲ್ಲಿ ಅನ್ನೋದನ್ನು ನೋಡಬೇಕಾದ್ರೆ, ಮೊದಲನೆಯದಾಗಿ ಒಂದು ಅಂಕದ ಪ್ರಶ್ನೆಗಳು ಯಾವುದನ್ನು ಕೇಳ್ತಾರೆ ಈ ಒಂದು ವಚನ ಉರಿಲಿಂಗ ಪೆದ್ದಿಯವರ ವಚನದಲ್ಲಿ ಅಂತ ತಗೊಂಡಾಗ, ಗುರು ಹೇಗೆ ವರ್ತಿಸಬಾರದು, ಈ ಒಂದು ಪ್ರಶ್ನೆ ಕಡ್ಡಾಯವಾಗಿ ಬರ್ತಕ್ಕಂಥದ್ದು. ಹಾಗೆ ಉರಿಲಿಂಗ ಪೆದ್ದಿಯ ವಚನಗಳ ಅಂಕಿತ ಯಾವುದು? ಮೂರನೆಯ ಪ್ರಶ್ನೆ, ಯಾವುದರಿಂದ ಪರಿಮಳವನ್ನು ಅರಿಯಬಹುದು? ಈ ಒಂದು ಪರಿ ಯಾವುದರಿಂದ ಪರಿಮಳವನ್ನು ಅರಿಯಬಹುದು? ಈ ಪ್ರಶ್ನೆಯು ಸಹ ಕಡ್ಡಾಯವಾಗಿ ಬರ್ತಕ್ಕಂಥದ್ದು, ಸಾಮಾನ್ಯವಾಗಿ ಕೇಳ್ತಕ್ಕಂಥ ಪ್ರಶ್ನೆ ಆಗಿರುತ್ತೆ. ನಂತರ ಎರಡು ಅಂಕದ ನಂತರ ಎರಡು ಅಂಕದ ಪ್ರಶ್ನೆಗಳಲ್ಲಿ ಬಂದಂಥ ಸಮಯದಲ್ಲಿ ಪ್ರಮುಖವಾಗಿ ಈ ಒಂದು ವಚನಕಾರರಿಂದ ವಚನಗಳಿಂದ ಕಣ್ ನೋಡ್ತಕ್ಕಂಥ ಒಂದು ಕ್ವಶನ್ನು ಗುರುವಿನ ಲಕ್ಷಣಗಳು ಯಾವುವು ಎಂಬುದನ್ನು ನಾವು ಬರಿಬೇಕಾಗುತ್ತೆ. ಹಾಗೆ ಸೂರ್ಯ ಮತ್ತು ದೀಪಗಳಿಂದ ಉಪಯೋಗಗಳು ಯಾವುವು, ಈ ಎರಡು ಪ್ರಶ್ನೆಯಲ್ಲಿ ಕಡ್ಡಾಯವಾಗಿ ಒಂದು ಪ್ರಶ್ನೆಯನ್ನು ನಿಮಗೆ ಕೇಳ್ತಾ ಹೋಗ್ತಾರೆ. ನಂತರ ಈ ಒಂದು ಅಂಕ ಮತ್ತು ಎರಡು ಅಂಕದ ಪ್ರಶ್ನೆಗಳು ಪ್ರಮುಖವಾಗಿರುತ್ತೆ. ನಂತರ ನಾಲ್ಕು ಅಂಕದ ಪ್ರಶ್ನೆಗಳಿಗೆ ಬಂದಂಥ ಸಂದರ್ಭದಲ್ಲಿ ಮೊದಲ ಪ್ರಶ್ನೆ, ಗುರು ಲಘು ವರ್ತನದಲ್ಲಿ ವರ್ತಿಸಬಾರದು. ಗುರು ಲಘುವಾಗಿ ವರ್ತಿಸಬಾರದು. ನಾವು ಪದ್ಯ ನಾವು ಪದ್ಯವನ್ನು ಕೇಳಬೇಕಾದ್ರೆ ನಾವು ಹೇಳಿರ್ತೀವಿ, ಸೊ ಹೇಗೆ ಏನು ಅಂತ. ಈ ಒಂದು ಪ್ರಶ್ನೆ ಕಡ್ಡಾಯವಾಗಿದ್ದು ಹೇಗೆ ನೀವು ಬರೀಬೇಕು ಅನ್ನೋದು ಸಹ ನಾವು ನೆಕ್ಸ್ಟ್ ಮುಂದಿನ ಒಂದು ವಿಡಿಯೋದಲ್ಲಿ ನೋಡೋಣ. ನೆಕ್ಸ್ಟ್ ಎರಡನೇ ಪ್ರಶ್ನೆ ಬಂದು ಉರಿಲಿಂಗ ಪೆದ್ದಿಯ ವಚನಗಳಲ್ಲಿನ ಆಶಯವೇನು? ಉರಿ ಇವರ ವಚನದಲ್ಲಿರ್ತಕ್ಕಂಥ ಆಶಯಗಳೇನು, ಫುಲ್ಲು ಪದ್ಯದ ಫುಲ್ ಸಾರಾಂಶವನ್ನು ನೀವು ಬರಿಬೇಕಾಗ್ತಾ ಹೋಗುತ್ತೆ. ಹಾಗೆ ಸಂದರ್ಭ ಬಂದಂಥ ಸಮಯದಲ್ಲಿ ಈ ವಚನದಿಂದ ಪುಷ್ಪವಿಲ್ಲದೆ ಪರಿಮಳವನ್ನರಿಯಬಹುದೇ, ಇದು ಪ್ರಮುಖವಾದಂಥ ಪ್ರಶ್ನೆ ಆಗಿರುತ್ತೆ. ಹಾಗೆ ಎರಡನೆಯ ಪ್ರಶ್ನೆ, ಅನ್ಯಲಿಂಗಗಳ ನೆನೆವನೇ ನಿಮ್ಮ ಭಕ್ತನು, ಈ ಪ್ರಶ್ನೆಯನ್ನು ಸಹ ಕಡ್ಡಾಯವಾಗಿ ಸಾಮಾನ್ಯವಾಗಿ ಕೇಳ್ತಕ್ಕಂತಹ ಪ್ರಮುಖವಾದ ಪ್ರಶ್ನೆಗಳಾಗಿರುತ್ತೆ ವಚನಗಳಲ್ಲಿ. ಬಸವಣ್ಣನವರ ವಚನ ಮತ್ತು ಉರಿಲಿಂಗ ಪೆದ್ದಿಯವರ ವಚನ ಎರಡೂ ವಚನದಲ್ಲಿ ಸಾಮಾನ್ಯವಾಗಿ ಕೇಳ್ತಕ್ಕಂಥ ಪ್ರಶ್ನೆಗಳು ಇದು. ಸಬ್ಸ್ಕ್ರೈಬ್ ಮಾಡಿ.